ನಮಸ್ಕಾರ ವೀಕ್ಷಕರೇ, niriksheya sandesha news ಚಾನೆಲ್ನ ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ.
ಏ ತಂದಿನಿ NS ಪಲ್ಲಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ. ಏ ಹಾರುಗೇರಿ ಬಸ್ ಸ್ಟ್ಯಾಂಡ್ಕ ಬಂದರ ಅಣತೀರೋ ಸಾವ್ಕಾರ.
ತಂದಿನಿ NS Pulsar ನೀ ನನ್ನ ಕಾಲೇಜು ಲವರ್ ಜಾನಪದ ಯುವ ಗಾಯಕನ ಬರ್ಬರ ಹತ್ಯೆ. ಎಸ್ ವೀಕ್ಷಕರೇ, ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡಿವೆಪ್ಪ ಲಟ್ಟೆಯನ್ನು ರಾಡ ಹಾಗೂ ತಳವಾರ್ನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರಿಗೆ 7 ಗಂಟೆಗೆ ತನ್ನ ಇಬ್ಬರು ಗೆಳೆಯರೊಂದಿಗೆ ದೇವೇನಕಟ್ಟೆ ಗ್ರಾಮಕ್ಕೆ ಹೋಗಿದ್ದು, ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು 9 ಗಂಟೆಗೆ ನಡು ರಸ್ತೆಯಲ್ಲಿ 6 ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಳವಾರ್ನಿಂದ ಇರಿದು ತಲೆಗೆ ರಾಡ್ನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿನ ಗ್ಯಾಂಗ್ನಲ್ಲಿ 50,000 ಅಡ್ವಾನ್ಸ್ ಪಡೆದಿದ್ದ ಹತ್ಯೆಯಾದ ಯುವ ಗಾಯಕ 45,000 ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ 5,000 ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದ್ವೇಷದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಮಾಡಿದ ಬಳಿಕ ಹತ್ಯೆಯ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಬರಲಿದೆ.
ಹಾಂ.
ನಿನ್ನೆ ಏನೇನಾಗಿತ್ತು ರೀ ಅಕ್ಕ?
ನಿನ್ನೆ ನಾವು ಬರಾಯ್ತೀರಿ, ಅಲ್ಲಿ ಮೂರು ಮಂದಿ ಕೂಡಿ ಕೂತಿದ್ರು ನಾವು.
ಜೋರ್ಲೆ ಮಾತಾಡ. ಹಾಂ.
ಅಂತ ಗಾಡಿ ಫಾಲೋ ಮಾಡಕೈತಿ, ಕಾರ್ ಗಾಡಿ.
ಹಾಂ. ಹಾಂ.
ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಲ್ಲಿ.
ಹಾಂ.
ಅಂದ್ರೆ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ.
ಹಾಂ.
ಗಾಡಿ ಸಾಲೆ ಮನ್ಯಾಗ ಹಚ್ಚಾರ.
ಎಲ್ಲಿದ್ರೆ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಿಂದ ರೀ ಬೂದಿಹಾಳ ಕ್ರಾಸ್ ಮಟ್ಟ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ವಿ ರೀ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ.
ಹಾಂ.
ಮನೆಗೆ ಹೊಂಟಿದ್ರಿ ನಾವು.
ಹಾಂ.
ಹೋದ್ಮ್ಯಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ.
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನ್ಯಾನವ್ರು.
ಹ್ಞೂ. ಹಾಂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ರೀ ಅವ್ರು ಹಾಕಕ್ಕೆ ಚಾಲು ಮಾಡ್ರಿ.
ಹಾಂ, ಯಾರು ಅವ್ರ?
ಹತ್ರಲೆಲ್ಲ ಮಾರಕಾಸ್ತ್ರನ ಹೊಡೆದ್ರೆ.
ಅವು ವಸಂತ ಅಕ್ಕಿವಾಟೆ ರೀ, ಮತ್ತು ಮಲ್ಲಪ್ಪ ಅಕ್ಕಿವಾಟೆ, ರಾಮ ಅಕ್ಕಿವಾಟೆ ರೀ, ಮತ್ತು ಅಜಿತ್ ಅಕ್ಕಿವಾಟೆ ರೀ.
ಹಾಂ. ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ಕಿವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಹಾಂ, ಅವ್ ಸಿದ್ದರಾಮ ಹೋಗಿದ್ರಿ.
ಹಾಂ ರೀ. ಹಾಂ. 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 ಹಾಂ, ಯಾವ ಗಾಡ್ಯಾಗ ಬಂದಿರಿ ಅವ್ರು?
ಇವ್ರು ಅದು ಬೊಲೋರ್ದಾಗ ಬಂದ್ರಿ.
ಬೊಲೋರೋದಾಗ.
ಹ್ಞೂ.
ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು ಅವ್ರು?
ಒಬ್ಬನ ಕೈಯಾಗ ರೋಡ್ ಐತ್ರಿ, ಒಬ್ಬನ ಕೈಯಾಗ ತಲವಾರ್ ಐತ್ರಿ.
ಹಾಂ, ಮತ್ತು ಉಳಿದ್ರಿ? ಹಾಂ.
ಅಂತ ಉಳ್ದವ್ರ ಕೈಯಾಗೆಲ್ಲ ಬಡಿತಿದ್ರು ರೀ.
ಹಾಂ.
ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ಗಾಡಿ ಡಕ್ಲಾಯಿಸ್ಬೇಕು ರೀ.
ಹಾಂ. ಹಾಂ ರೀ.
ಸುಮ್ ಜರ ಇದಾಗಿತ್ತು ರೀ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ.
ಓಡಿ ಬರೋದ್ನ ಏನು ಮಾಡಿದ್ರು, ಹೊಳ್ಳಿ ಏನು ಬಂದು ಐತಿರಲ್ಲ, ನಾನು ಹಿಂದೆ ಐತೀನಿ ರೀ.
ಹಾಂ.
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ.
ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಹೊಡೆದು ಬಿಟ್ರಿ.
ಹಾಂ.
ನೀವು ಹೆಂಗೆ ಉಳಿದ್ರಿ ಹತ್ರ ಅವ್ರು?
ನಾ ಗಾಡಿ ಮುಂದೆ ಹೊಳಸೋಕಂದ್ರೆ ಗಾಡಿನ.
ನಿಮಗೆ ಯಾಕೆ ಏನು ಮಾಡಲಿಲ್ಲ ಅವ್ರ?
ನಾ ಗಾಡಿ ಹೊಳಿಸಿನಿ ರೀ, ಇನ್ನೂ ಒಂದು 100 ಫುಟ್ ದೂರ ಐತ್ರಿ.
ನಿಮ್ಮದು ಗಾಡಿ ಬೇರೆ ಇತ್ತು?
ಹಾಂ, ಬೈಕ್ ಬೇರೆ ಐತ್ರಿ.
ಹಾಂ, ನೀವು ಅವ್ರು ನೋಡಿ ಕಿಶನ್ ಬಡಿದ್ ನೋಡಿ ಹೋದ್ರ.
ಹಾಂ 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 ಮಾಂತೇಶ್ ಗಂಟಿಕರ್.
ನಿಮ್ಮ ಹೆಸರು? ಎಷ್ಟೊತ್ನ್ಯಾಗ ಆಗಿತ್ತು ಇದು?
ಇದು 9 ರೀ.
9. ತಮ್ಮ ಏನಾಗಿತ್ತು?
ಏನಿಲ್ಲ ಸರ್, ಅವ್ರು ನಮ್ಮ ಪೌಣ್ಯರು ರೀ.
ಹ್ಞೂ
ಅವ್ರು ನಮ್ಮ ಪೌಣ್ಯರು ರೀ. ಅಚಾನಕ ಅವ್ರಿಗೆ ಇವಾಗ ಏನಾಯ್ತು ನಮಗೆ ಗೊತ್ತಾಗಲ್ಲ ರೀ ಅದು.
ಹ್ಞೂ
ಅಂತ ಈಗ ಎಂತ್ಕಲೆ ಆದ್ರೆ ಅವ್ರ ದೋಸ್ತಿ ಇತ್ತು ಸರ್. ಅದು ದೋಸ್ತಿ ಇದ್ದ ಟೈಮ್ದಾಗ ಅವ್ರು ಹಿಂದೆ ಬರ್ತಡೇಗೆ ಹೋಗ್ಲಿಲ್ತ ರೀ.
ಹ್ಞೂ ಹ್ಞೂ
ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರ್ಗಾಡಕೈತೆ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ.
ಹ್ಞೂ
ಯಾಕತ್ತ ಅವ್ನ ದೋಸ್ತಿ ಬಿಟ್ಟು ಇವ್ ಬೇರೆಯವ್ರ ಕೂಡ ತಿರ್ಗಾಡಕತ್ರಿ ನಮ್ಮ ಹುಡುಗ ಅಂತ. ನೀನು ಹಾರಿಸ್ತೇನೋ ಹಂಗೆ ಹಿಂಗೆ ಅನ್ನಕತ್ರಿ ಅವ.
ಹ್ಞೂ
ಹಾರಿಸೋರು ಯಾವಾಗ ಹಾರಿಸ್ದೆ ಹಾರಿಸ್ತೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ.
ಹ್ಞೂ ಹ್ಞೂ
ಅಜಕ್ಕ ನಾ ಹಾರಿಸ್ತೇನೆ ಅಜಕ್ಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತೇನೆ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು?
ಈಗೇನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರು ಹಿಂಗೆ ಅಂದವ್ರು?
ಅವ ನಮಗೂ ಅವ್ರ ಅಲ್ಲೇ ಇರಲ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹಾಂ ಹಾಂ
ಅಜಿತ್ ಅಕ್ಕಿವಾಟಿ ರೀ. ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹಾಂ
ನಿನ್ನ ಹೋಗ್ಬಿಡು ಅಂದ್ರೆ ಕುಡ್ಗೋಲ ಕೊಯ್ತಾ ಎಲ್ಲ ಚೊಕ್ ಹತಾರ ಐತ್ರಿ.
ಹ್ಞೂ
ಹತಾರ್ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರಾಬರ ಕಬ್ಬಿನ್ಯಾಗ ಹೋದ್ರಿ.
ಹ್ಞೂ ಹ್ಞೂ
ನಮಗೆಲ್ಲ ಚೊಕ್ ಅವತ್ತು ನೋಡಿದ್ವಿ ನಾವು. ನೋಡಿದೇವ್ರಿ ಅಂತ ಹೋಗ್ಬಿಡು ಅಂದ್ರೆ ಅವ್ರವರ ನಮ್ಮನ್ನು ಇಲ್ಲಿ ಕೊಂದಾರ್ರಿ, ಅವ್ರವರ ಬಡ್ದಾಡಕತ್ತಾರ ಹೋಗಿ ಮಾತು ಅಂದ್ರೆ ಇವ್ನು ಇಲ್ಲಿ ಕೊಂದು ಹೋದಾರ್ರಿ.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಆಗೈತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಯ್ಸಿದಾರೆ ಗಾಡಿ.
ಹ್ಞೂ ಹ್ಞೂ
ಮೊದಲು ಕಡ್ದಿರ್ರಿ, ಕಡ್ದ ಮೇಲೆ ಗಾಡಿ ಹಾಯ್ಸಿದಾರೆ.
ಹ್ಞೂ ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನು?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ ರೀ.
ಮತ್ತೇನು ಗಾಡಿದು ಏನು ವ್ಯವಹಾರ ಐತತ್ತ?
ಯಾವುದೂ ಇಲ್ಲ ಸರ್, ಗಾಡಿದು ಯಾಕೆ ಇಲ್ಲ ರೀ ಸರ್.
ಅದ್ರ ಸಲುವಾಗಿ ಏನು?
ನಾವೇನು ಅವ್ರ ಗಾಡಿ
ಏನು ಕಬ್ಬಿನ ತೋಟನಿದದು ಏನು ರೊಕ್ಕದ?
ಕಬ್ಬಿನ ತೋಟದ ಒಂದು 5,000 ರೂಪಾಯಿ ಐತಲ್ರಿ ಅದು.
ಕಬ್ಬಿನ ತೋಟದಿಂದ 5,000 ರೂಪಾಯಿ ಐತ್ರಿ ಸರ್. ಅದ ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗ್ತಿದ್ರು ಮೊದಲು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರಿ ಅವ್ರು ಹೊಳ್ರಿ. ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಅನ್ನಕತ್ರಿ. ಅವ ರೊಕ್ಕ ಡಬಲ್ ಇಸ್ಕೊಂಡ್ರಿ. ಅವ್ರು ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ಬೇರೆ ಅವ್ರಲ್ಲಿ ಹೊಂಟ್ಗಜಕ್ಕ ಅಟ್ಟು ಅಲ್ಲಿ ಕಡಿತಾನ ಇಲ್ಲಿ ಕಡಿತಾನ ಅವ್ರು ಸಿಕ್ಕಲ್ಲಿ ಹಾರ್ಸಾವ ಹಂಗಾತ್ ಹಿಂಗಾತ್ ಇದನ್ನ ಹೇಳಕತ್ರಿ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವಂದ ಅಜಕ್ಕ ಅಂದ ನೀವು ಯಾರು ಅಮೌಂಟ್ ಬದಲೇ ಕೇಳುವಂಥದ್ದು ನಿಮ್ಗೆ ಏನು ಇಲ್ಲ ಅಂತ ಅನ್ನಕತ್ರಿ ಅವ್ರು.
ಹ್ಞೂ
ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್. ಈಗ 2 ದಿವ್ಸ ಹಿಂದ್ರಿ ಇಲ್ಲಿ ಹೊಲಕ್ಕೆ ನೀರು ಹರ್ಸಕ್ಕೆ ಹೊಂಟೀನಿ, ಹುಷಾರಿರ್ತಾಳ ಇನ್ನು 2 ದಿವಸ ಟೈಮಿಂಗ್ ಅಂತ ಅಂದ್ರಿ.
ಯಾರಂದರು?
ಇವು ಅಜಿತ್ ಅಕ್ಕಿವಾಟಿ ರೀ, 2 ದಿವಸ ಟೈಮಿಂಗ್ ಅಂದ್ರಿ.
ಹ್ಞೂ ನಿನ್ನೆ ಯಾರ್ಯಾರು ಇದ್ದರು ಅವರು?
ಅಂದ್ರೆ ನಿಮಗೆ ಹೇಳಿ ಕೇಳಿ ಮಾಡ್ರೇನು ಅವ್ರು?
ನಿನ್ರಿ ನಿನ್ನೆ ಅವರೆಲ್ಲ ಫ್ಯಾಮಿಲಿನೇ ಐತ್ರಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ಏನು ರೀ, ಮಾರುತಿ ಅಕ್ಕಿವಾಟಿ ರೀ, ಅಜಿತ್ ಅಕ್ಕಿವಾಟಿ ರೀ, ವಿಠ್ಠಲ್ ಅಕ್ಕಿವಾಟಿ ರೀ, ಅಂತ ಈರಪ್ಪ ಅಕ್ಕಿವಾಟಿ ರೀ, ಇವರೆಲ್ಲರೂ ಇದ್ದರು ಸರ್.
ಹ್ಞೂ ಹ್ಞೂ ಹ್ಞೂ
ವಸಂತ ಅಕ್ಕಿವಾಟಿ ಮೇನ್ ಇದ್ರಿ. ಎಲ್ಲ ಚೊಕ್ಕ ಕುಲ್ಲ ಆಗೈತಿ ಬಿಟ್ಟು ಬರತ್ತ ಅಂದದ್ದು ನಮಗೆಲ್ಲ ಕೇಳ್ತೀರಿ ಸರ್. ಅದು ಕುಲ್ಲ ಆಗೈತಿ ಏನು ಬಿಡ್ರಿ, ಈ ಕಡೆ ಬರ್ರಿ ಮಂದಿ ಬರ ಆಯ್ತೈತೆ ಅಂದ್ರೆ ಸರ್ ನನಗೆ.
ಹ್ಞೂ ಯಾರಂದರು?
ಅವ ವಸಂತ ಅಕ್ಕಿವಾಟಿ ಅಂದ್ರೆ ಸರ್. ವಸಂತ ಅಕ್ಕಿವಾಟಿ ಏನಿದ್ದಾರೆ ಸರ ಅಂತ ನಮಗೆ ನಾವು ಅವನ ಮಗನ ಕೈ ಮುರಿದತ್ತೇಳಿ ನಾವೇ ನೇರಕ್ಕೆ ಹಾಕೊಂಡೇವು ಸರ್. ಅಲ್ಲಿ ಬಡ್ದು ಹೋಗೋದು ಬಂದಾರ, ನಮ್ಗೆ ಗೊತ್ತಿಲ್ಲ ಸರ್ ಅದು ಅಂತ ಮತ್ತೆ ಗಾಡಿ ಭೀ ಹಾಸ್ಕೊಂಡ್ ಬಂದಾರ.
ಹ್ಞೂ
ಹ್ಞೂ, ನಿಮ್ಗೆ ಹೆಂಗೆ ಗೊತ್ತಾಯ್ತು ರೀ ಈಗ ಏನಾಗೈತಿ?
ಹಾಂ ರೀ ಸರ್, ಅವರ ಹೇಳ್ರಲ್ಲ ಸರ್, ಗಾಡಿ ಆಗ ಅಡ್ಡ ಬಂದ
ಅಲ್ಲಿ ಆದದ್ದು ನಿಮಗೆ ಹೆಂಗೆ ಗೊತ್ತಾಯ್ತು? ಹ್ಞೂ
ನಾವು ಗಾಡಿ ಗಾಡಿ ಮಂದಿ ಕೂಡ ಹಾಕಿವ್ರಿ.
ಆಕ್ಸಿಡೆಂಟ್ ಆದ ಗಾಡಿ ಹಾಸ್ಕೊಂಡ್ ಬಂದೇವನೋ, ಗಾಡಿ ಕಂಟ್ರೋಲ್ ಆಗಿಲ್ಲ ನಂಗೆ ಅಂತ ಹೇಳಿದ್ರು ಸರ್.
ಹ್ಞೂ
ಅಡ್ಡ ಬಂದತ್ ಹೇಳಿ ಸರ್.
ಅಂದ್ರೆ ಮರ್ಡ್ರ್ ಮಾಡಿ ಇದನ್ನು.
ಹಾಂ, ಮರ್ಡ್ರ್ ಮಾಡಿ ಸರ್. ಮೊದಲು ಕಡ್ದಾರ್ರೆ, ಕಡ್ದು ಬಂದ ಅದ್ರ ಮ್ಯಾಗ ಗಾಡಿ ಹಾಸ್ಕೊಂಡ್ ಬಂದ್ಬಿಟ್ಟಾರ ತಿಕ್ಕೊತ್ತು.
ಹ್ಞೂ.
ನಿಮ್ಮ ಹೆಸರೇನ?
ಕುಮಾರ್ ಲಟ್ಟಿ ರೀ.